ತುಮಕೂರಿನಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಪಡೆದ ಸೈಯದ್ ಮೆಹಬೂಬ್ ಪಾಷಾರವರಿಗೆ ಆಮ್ ಆದ್ಮಿ ಪಾರ್ಟಿ ನಗರಾಧ್ಯಕ್ಷ ಮೊಹಮ್ಮದ್ ಗೌಸ್ಪೀರ್ ಮತ್ತು ಸೈಯದ್ ಅಸ್ಗರ್ ರವರಿಂದ ಪ್ರೀತಿಯ ಗೌರವ ಸನ್ಮಾನ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಪ್ರಶಸ್ತಿ ಪದಕಗಳು ಸುಮ್ಮನೆ ಒಲಿಯೋದಿಲ್ಲ, ಅದರ ಹಿಂದೆ ಕಠಿಣ ಶ್ರಮ ಮತ್ತು ತ್ಯಾಗ ಇರುತ್ತದೆ. ಇಂತಹ ಸಾಧಕರನ್ನ ಗುರುತಿಸುವಂತಹ ಕೆಲಸ ಇಂದು Tumkur ನಗರದಲ್ಲಿ ನಡೆದಿದೆ. ಇನ್ನು ಇದೇ ವೇಳೆಯಲ್ಲಿ ಮಹಾನಗರ ಪಾಲಿಕೆಯ ಆರೋಗ್ಯ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ಸೈಯದ್ ನಯಾಜ್, ಮಹಾನಗರ ಪಾಲಿಕೆ ಮಾಜಿ ವಿರೋಧ ಪಕ್ಷದ ನಾಯಕರಾದ ಕುಮಾರ್ ಜೆ, ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಬಾಬಾ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸೈಯದ್ ಫಯಾಜ್, ಸದಸ್ಯರಾದ ಇನಾಯತ್ ನದೀಂ, ಮುಖಂಡರಾದ ಜಾಕೀರ್ ಪಾಷಾ, ನಾಸಿರ್ ಪಾಷಾ, ಹಿದಾಯತುಲ್ಲಾ, ಆದಿಲ್ ಪಾಷಾ ಮುಂತಾದವರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, Tumkur. ಇದು Target Truth, ಸದಾ ಸಾಧಕರೊಂದಿಗೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಈ ದಿನ ಬಹಳ ಸಂತೋಷದ ದಿನ. ಪ್ರೀತಿಯ ಅಣ್ಣಾದ ಮಹಬೂಬ್ ಪಾಷಾರವರಿಗೆ ನಿನ್ನೆ ತಾನೇ ಸಚಿವರು ಅವರ ನೇತೃತ್ವದಲ್ಲಿ ನಡೆಸಿ ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿರೋದು ತುಂಬಾ ಸಂತೋಷ ಎಲ್ಲರಿಗೂ ತಂದಿದೆ.
मुझे क्या बोल का वाह, एक 10 एक लेते जो जी फुल लेते कांच के गिलास में, बाकी की 10 चाय दियो ना जल्दी। ग्लास अच्छा लगा नहीं बोल रहा तो चाल
ಮತ್ತೆ ಜೊತೆಯಲ್ಲಿ ಒಂದು ಚಿಕ್ಕದಾಗಿ ಸಣ್ಣದಾಗಿ ಒಂದು ಬ್ಯಾಂಕ್, ಕೋಆಪರೇಟಿವ್ ಬ್ಯಾಂಕ್ ಓಪನ್ ಮಾಡಿ ಅದನ್ನ ದೊಡ್ಡ ಮಟ್ಟಕ್ಕೆ ಜನಗಳಿಗೆ, ದೀನ ದಲಿತರಿಗೆ ಮತ್ತೆ ಎಲ್ಲಾ ಸಮುದಾಯದವರಿಗೆ ಒಂದು ಕೋಆಪರೇಷನ್ ಮಾಡ್ಕೊಂಡ್ ಬಂದಿರುವಂತಹ ನಮ್ಮ ಮಹಬೂಬ್ ಅಣ್ಣ ಅವ್ರಿಗೆ ಒಂದು ಅವಾರ್ಡ್ ಸಿಕ್ಕಿರೋದು ಎಲ್ಲರಿಗೂ ಒಂದು ಖುಷಿಯ ದಿನ ಅಂತ ಹೇಳ್ಬಿಟ್ಟು ನಾವು ಈ ದಿನ ಕರೆದ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡೋದ್ರ ಮೂಲಕ ನಾವು ಎಲ್ಲರೂ ಸೇರಿ ಖುಷಿಯನ್ನು ಹಂಚ್ಕೊಂತ ಇದೀವಿ. ಹೀಗೆ ದೇವರವರೇ ಇನ್ನೂ ಹೆಚ್ಚು ಮಟ್ಟಿಗೆ ಬೆಳೆಸ್ಲಿ, ಕೋಆಪರೇಟಿವ್ ಸೊಸೈಟಿಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ, ಇದೇ ರೀತಿ ಅವರು ಸಹಕಾರ ಮಾಡಿಕೊಂಡು ರಾಜ್ಯ ಪ್ರಶಸ್ತಿಗೂ ಭಾಗಿಯಾಗ್ಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಜೈ ಹಿಂದ್.
ಮಹಬೂಬ್ ಪಾಷಾ ಅವರು ಸಹಕಾರ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ತುಂಬಾ ಖುಷಿ, ಯಾಕಂದ್ರೆ ಒಂದು ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ ಒಂದು ಹೆಸರು ಮಾಡೋದು, ಒಂದು ಕೆಲಸ ಮಾಡೋದು ಒಂದು ಸಖತ್ ಜವಾಬ್ದಾರಿಯುತ ಕೆಲಸ. ಆ ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಅವರೊಂದು ಒಳ್ಳೆ ಹೆಸರು ಮಾಡಿ ಬ್ಯಾಂಕ್ ನ ಸತತವಾಗಿ ಮೂರನೇ ಬಾರಿ ಅಧ್ಯಕ್ಷರಾಗಿ ಇನ್ನು ಮುಂದೆ ಕೋಆಪರೇಟಿವ್ ಫೀಲ್ಡ್ ಅಲ್ಲಿ ಅವರು ಅತ್ಯುತ್ತಮ ಹೆಸರು ಮಾಡ್ಲಿ ಸಮಾಜಕ್ಕೆ. ಯಾಕಂದ್ರೆ ಕೋಆಪರೇಟಿವ್ ಬ್ಯಾಂಕು ಮತ್ತೆ ಸಾರ್ವಜನಿಕರಿಗೆ ಒಂಥರ ಅವಿನಾಭಾವ ಸಂಬಂಧ.
नमाज पढ़ेगा जॉब।
ಯಾಕಂದ್ರೆ ನ್ಯಾಷನಲ್ ಬ್ಯಾಂಕ್ಗೆ ಕೆಲವೊಂದು ಪೂರ್ಣ ಪ್ರಮಾಣದ ದಾಖಲಾತಿಗಳು ಒದಗಿಸಲ್ಲ, ಕೋಆಪರೇಟಿವ್ ಬ್ಯಾಂಕ್ ಅಲ್ಲಿ ಸ್ವಲ್ಪ ಲಿಬರಲ್ ಆಗಿರ್ತದೆ. ಆದ್ರಿಂದ ಆ ಕೋಆಪರೇಟಿವ್ ಬ್ಯಾಂಕರ್ ಇನ್ನೂ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗ್ಲಿ ನನ್ನ ಸ್ನೇಹಿತರು, ಇನ್ನೂ ಬ್ಯಾಂಕ್ ಏಳಿಗೆ ಆಗ್ಲಿ, ಏನ್ ಜಿಲ್ಲೆ ಪ್ರಶಸ್ತಿ ಬಂದಿದೆ ರಾಜ್ಯ ಪ್ರಶಸ್ತಿ ಬರ್ಲಿ ಅವ್ರಿಗೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಪೂರ್ವಕ ಕೇಳ್ಕೊತೀನಿ.
ಅವರು ಕರೆದಿ ನಮ್ಮ ಒಂದು ತಮ್ಮ ಅಂತ ತಿಳ್ಕೊಂಡಿದೀವಿ. ಮಹಬೂಬ್ ಪಾಷಾ ಅವ್ರಿಗೆ ರಾಜಕೀಯದಲ್ಲಿ ಇರ್ಬೋದು, ನಮ್ಮ ಜೊತೆಯಲ್ಲಿ ಇರ್ಬೋದು, ಈಗ ನಮ್ಮ ಸಂಬಂಧನೇ ಇರ್ಬೋದು, ಅವತ್ತಿಂದ ನಾವು ಒಂದು ತಮ್ಮನ್ ತರ ಪ್ರೀತಿಸ್ಕೊಂಡು ಇವತ್ತು ನಮ್ಗೆ ಅವ್ರಿಗೆ ಒಂದು ಅವ್ರ ಬ್ಯಾಂಕ್ ಕಡೆಯಿಂದ ಅವ್ರು ಮಾಡಿರೋ ಕಷ್ಟಕ್ಕೆ ಇವತ್ತು ಒಂದು ಸನ್ಮಾನ ಮಾಡಿರೋದು ನಮ್ಮ ರಾಜಣ್ಣ ಅವ್ರಿಗೆ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ, ನಮ್ಮ ಪರಮೇಶ್ ಸಾಹೇಬ್ರಿಗೆ ಮತ್ತು ರಾಜೇಂದ್ರ ಅವರಿಗೆ, ನಮ್ಮ ರಫೀಕ್ ಸಾಹೇಬರು ಮತ್ತು ಶಫಿ ಸಾಹೇಬರು, ಅದಕ್ಕೆಲ್ಲ ಕಾರಣ ನಮ್ಮ ಹಿರಿಯರಾದ ಶಫಿ ಸಾಹೇಬರು ಕಡಿದ್ದಾರೆ. ನಮ್ಮ ಗುರುಗಳು ಆತ ಅವ್ರು ಇವತ್ತೇನು ಸ್ಥಾನದಲ್ಲಿ ನಮ್ಗೆಲ್ಲ ಅವ್ರು ತಂದವ್ರೆ, ಅವ್ರಿಗೂ ಎಲ್ಲರಿಗೂ ನಾವು ನಮಸ್ಕಾರ ಹೇಳ್ತಾ ಇವತ್ತು ಕರ್ದಿ ಗೌಸ್ಪೀರ್ ಅವರೆಲ್ಲ ನಮ್ಮ ಮಹಬೂಬ್ ಪಾಷಾ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ.
ನಮಗೆ ಬಹಳ ಸಂತೋಷ ದಿನ. ಯಾಕಂದ್ರೆ ಇಡೀ ನಮ್ಮ ಸಮಾಜದಲ್ಲಿ ನಮ್ಮ ಮಹಬೂಬ್ ಪಾಷಾ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಸುಮಾರು 10 ವರ್ಷ ಸಲ್ಲಿಸಿದ್ದಕ್ಕೆ ನಾವು ಎಲ್ಲ Tumkur ಜನ ಅವ್ರ ಜೊತೆ ಇದ್ವಿ. ಬಟ್ ನಮ್ಗೆಲ್ಲ ಖುಷಿ ಏನಂದ್ರೆ ನಮ್ಮ ಮುಸ್ಲಿಂ ಜನದಲ್ಲಿ ಇಂಥ ಒಂದು ಸ್ಥಾನ ಸಿಕ್ಕಿರೋದು ಇಡೀ ನಮ್ಮ ಮುಸ್ಲಿಂ ಜನಕ್ಕೆ ಬಹಳ ಖುಷಿ ಬಂದಿದೆ.
नमाज पढ़ क्या बोल? नमाज।
ಮತ್ತೆ ಇವ್ರು ಕೊಟ್ಟಿದ್ದಾರಲ್ಲ ಅವರು ನಮ್ಮ KN Rajanna ಅವರು, ಅವ್ರಿಗೂ ನಾವೆಲ್ಲ ಮುಸ್ಲಿಂ ಜನ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಬಟ್ ಈ ಸಿಕ್ಕಿರೋದು ನಮ್ಮ ಪುಣ್ಯ. ಯಾಕಂದ್ರೆ ನಾವು ಹಿಂದೆ ನೋಡಿರ್ಲಿಲ್ಲ ಮುಸ್ಲಿಂ ಅಲ್ಲಿ ಸಹಕಾರ ರತ್ನ ಸಿಕ್ಕಿರೋದು. ಮುಂದೆ ಇನ್ನ ಬೆಳೀಲಿ ಅಂತ ನಮ್ಮ ಆಶೀಸ್ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.